ಹಾಯ್ ವ್ಯೂವರ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಟಾಪಿಕ್ ಬಂದು ಜಾವೆಲಿನ್ ಥ್ರೋನಲ್ಲಿ ಎಂಬತ್ತಾರು ಪಾಯಿಂಟ್ ಹದಿನೆಂಟು ಮೀಟರ್ ದೂರ ಎಸೆದು ಚಿನ್ನ ಗೆದ್ದ ನೀರಜ್ ಚೋಪ್ರಾ. ಸಂಪೂರ್ಣ ಮಾಹಿತಿಗಾಗಿ ನಾವು ಮುಂದಿನ ಸ್ಲೈಡಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು ಕ್ರೀಡಾಪ್ರೇಮಿಗಳ ಕಣ್ಮಣಿಯಾಗಿ ಮತ್ತು ಹನ್ನೊಂದು ಜನ ಅಂತಾರಾಷ್ಟ್ರೀಯ ಅಥ್ಲೀಟ್ಗಳು ಒಡ್ಡಿದ ಪೈಪೋಟಿಯಲ್ಲಿ ನೀರಜ್ ಪುಟ ಕಿಟ್ಟ ಚಿನ್ನವಾಗಿ ಹೊರಹೊಮ್ಮಿದರು. ರಭಸವಾಗಿ ಬೀಸುತ್ತಿದ್ದ ಗಾಳಿಯ ಸವಾಲಿನಲ್ಲಿಯೇ ಎಂಬತ್ತಾರು ಪಾಯಿಂಟ್ ಹದಿನೆಂಟು ಮೀಟರ್ ದೂರ ಜಾವೆಲಿನ್ ಎಸೆದ ಒಲಿಂಪಿಯನ್ ನೀರಜ್ ಪ್ರಥಮ ಸ್ಥಾನಕ್ಕೆ ಲಗ್ಗೆ ಇಟ್ಟರು. ವಿಶ್ವ ಅಥ್ಲೆಟಿಕ್ಸ್ನಿಂದ ಗೋಲ್ಡ್ ಮಾನ್ಯತೆ ಪಡೆದ ಈ ಕೂಟದಲ್ಲಿ ನೀರಜ್ ಚಿನ್ನದ ಹುಡುಗನಾದರೂ ಅವರಿಗೆ ನಿಕಟ ಪೈಪೋಟಿಯೊಡ್ಡಿದ ಕೆನ್ಯಾದ ಜೂಲಿಯಸ್ ಯಿಗೋ ಮತ್ತು ಶ್ರೀಲಂಕಾದ ರುಮೇಶ್ ಪತಿರಾಗೆ ಕ್ರಮವಾಗಿ ಬೆಳ್ಳಿ ಮತ್ತು ಕಂಚು ಗೆದ್ದರು. ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ರೀಡಾಪ್ರೇಮಿಗಳು ಸೇರಿದ್ದ ಕ್ರೀಡಾಂಗಣದಲ್ಲಿ ಇಪ್ಪತ್ತೇಳು ವರ್ಷ ವಯಸ್ಸಿನ ನೀರಜ್ ಮೊದಲ ಥ್ರೋನಲ್ಲಿ ಫೌಲ್ ಮಾಡಿದರು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನೋಟಿಫೈ ಆಗಿರಿ. Thank you. ಎರಡನೇ ಸುತ್ತಿನ ಥ್ರೋಗಳಲ್ಲಿ ಶ್ರೀಲಂಕಾದ ರುಮೇಶ್ ಅವರು ಎಂಬತ್ತೊಂದು ಪಾಯಿಂಟ್ ತೊಂಬತ್ತು ಮೀಟರ್ ಥ್ರೋ ಮಾಡಿದರು. ಈ ಕೂಟದಲ್ಲಿ ಎಂಬತ್ತು ಮೀಟರ್ ದಾಟಿದ ಮೊದಲ ಅಥ್ಲೀಟ್ ಆದರು. ಆದರೆ ಅದೇ ಸುತ್ತಿನಲ್ಲಿ ನೀರಜ್ ಭರ್ಜಿಯನ್ನು ಎಂಬತ್ತೆರಡು ಪಾಯಿಂಟ್ ತೊಂಬತ್ತೊಂಬತ್ತು ಮೀಟರ್ ಎಸೆದರು. ಈ ಪೈಪೋಟಿ ಮೂರನೇ ಸುತ್ತಿಗೂ ವಿಸ್ತರಿಸಿತು. ಆದರೆ ಅದು ನೀರಜ್ ಪಾಲಿಗೆ ನಿರ್ಣಾಯಕವೂ ಆಗಿತ್ತು. ಮೂರನೇ ಥ್ರೋನಲ್ಲಿ ರುಮೇಶ್ ಎಂಬತ್ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಮೀಟರ್ಸ್ ದೂರ ಎಸೆದು ನೀರಜ್ ಅವರಿಗೆ ಸವಾಲೆಸೆದರು. ಆದರೆ ಎರಡು ಒಲಿಂಪಿಕ್ಸ್ ಪದಕ ವಿಜೇತ ನೀರಜ್ ಎದೆಗುಂದಲಿಲ್ಲ. ಎಂಬತ್ತಾರು ಪಾಯಿಂಟ್ ಹದಿನೆಂಟು ಮೀಟರ್ ದೂರ ಭರ್ಜಿಯನ್ನು ಎಸೆದು ತಾವೇ ಕ್ಲಾಸಿಕ್ ಎಂದು ತೋರಿಸಿಕೊಟ್ಟರು. ತಾವು ಎಸೆದ ಭರ್ಜಿಯು ಗಾಳಿಯನ್ನು ಸೀಳುತ್ತಾ ಹೋಗಿ ನೆಲಸ್ಪರ್ಶ ಮಾಡುವ ಮುನ್ನವೇ ನೀರಜ್ ತಮ್ಮ ಎಂದಿನ ವಿಜಯಶೈಲಿಯನ್ನು ಪ್ರದರ್ಶಿಸಿದರು. ಜನೋತ್ತಮದ ಸಂಭ್ರಮ ಮುಗಿಲು ಮುಟ್ಟಿತು. ಹನ್ನೆರಡು ಅಥ್ಲೀಟ್ಗಳಿಗೆ ತಲಾ ಮೂರು ಥ್ರೋಗಳು ಆದ ನಂತರ ಅಗ್ರ ಎಂಟು ಮಂದಿಯನ್ನು ಎರಡನೇ ಸುತ್ತಿಗೆ ಆಯ್ಕೆ ಮಾಡಲಾಯಿತು. ಸ್ಪರ್ಧೆಗೂ ಮುನ್ನ ನೀರಜ್ ಅವರಿಗೆ ನಿಕಟ ಪೈಪೋಟಿಯೊಡ್ಡುವ ಸ್ಪರ್ಧಿ ಎಂದೇ ಬಿಂಬಿತವಾಗಿದ್ದ ಜರ್ಮನಿಯ ಥಾಮಸ್ ರೋಲ್ಲೆ ಅವರು ಟಾಪ್ ಎಂಟು ಹಂತಕ್ಕೆ ಅರ್ಹತೆ ಪಡೆಯಲಿಲ್ಲ. ಈ ಹಂತದಲ್ಲಿ ನೀರಜ್ ಅವರನ್ನು ಯಾರೂ ಕೂಡ ಹಿಂದಿಕ್ಕಲಿಲ್ಲ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನೋಟಿಫೈ ಆಗಿರಿ.